ಸಣ್ಣ ನೀರಾವರಿ ಇಲಾಖೆಯಿಂದ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಕೃಷಿ ಜಮೀನುಗಳಿಗೆ ನೀರಾವರಿ ಉದ್ದೇಶಕ್ಕಾಗಿ ಕೊಳವೆ ಬಾವಿ ಕೊರೆಸುವ ಉದ್ದೇಶದಿಂದ ಎಸ್ಸಿಟಿ ಟಿಎಸ್ಪಿ ಯೋಜನೆಯಡಿ ಆಯ್ಕೆಯಾದ ಮೂವತ್ತು ಫಲಾನುಭವಿಗಳಿಗೆ ಆದೇಶ ಪ್ರತಿಯೊಂದ ಶಾಸಕ ಡಾಕ್ಟರ್ ಮಂತರ್ ಗೌಡ ಪಕ್ಷದ ಕಚೇರಿಯಲ್ಲಿ ವಿತರಿಸಿದರು. ನಂತರ ಮಾತನಾಡಿದ ಅವರು, ಜಿಲ್ಲೆಯ ಉಸ್ತುವಾರಿ ಹಾಗೂ ಸಣ್ಣ ನೀರಾವರಿ ಇಲಾಖೆಯ ಸಚಿವರಾದ ಬೋಸರಾಜ್ ಅವರು ತಮ್ಮ ಕ್ಷೇತ್ರಕ್ಕೆ ಈಗಾಗಲೇ ಐವತ್ತು ಬೋರ್ವೆಲ್ಗಳನ್ನು ನೀಡಿದ್ದು, ಮುಂದಿನ ಇನ್ನೆರಡು ತಿಂಗಳಲ್ಲಿ ಇನ್ನೂ ಐವತ್ತು ಬೋರ್ವೆಲ್ಗಳಿಗೆ ಅನುಮತಿ ನೀಡಲಿದ್ದಾರೆಂದರು.
ಫಲಾನುಭವಿಗಳು ಐವತ್ತು ಜನ ನಾವು ಯಾಕೆ ಇದು ಮಾಡ್ತಾ ಇದೀವಿ ಅಂತಂತಂದ್ರೆ, ಸರ್ಕಾರ ಬಡವರಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಕೃಷಿನ ಕೈ ಜೋಡಿಸ್ಬೇಕು ಅಂತ ಆಸೆ ಇದೆ. ಇದರಲ್ಲಿ ನೀವೇನು ಐ ಒಂದು ಅರ್ಧ ಎಕರೆ ಒಂದ್ ಎಕರೆ ಏನು ಜಮೀನು ನಮ್ಮ ರೈತರಲ್ಲಿ ಇರ್ತಾರೆ, ಅವ್ರಿಗೆ ನೀರಾವರಿಗೆ ಒದಗಿಸಕ್ಕೆ ಒಂದು ಅವಕಾಶ. ವಿಶೇಷವಾಗಿ ಸಣ್ಣ ನೀರಾವರಿ ಸಚಿವರಾದಂಥ ಬೋಸರಾಜ್ ಸರ್ ಅವರು ನಮಗೆ ಈ ಭಾಗದಲ್ಲಿ ಐವತ್ತು, ಬೇರೆ ಕಡೆ ಇಷ್ಟು ಕೊಟ್ಟಿಲ್ಲ ಅಂತ ಕಾಣಿಸುತ್ತೆ. ನಮ್ಮ ಉಸ್ತುವಾರಿ ಸಚಿವರಾಗಿರೋದ್ರಿಂದ ವಿಶೇಷ ಕಾಳಜಿ ವಹಿಸಿ ನಮಗೆ ಐವತ್ತು ಕೊಟ್ಟವ್ರೆ. ಬರಂತ ಒಂದು ಎರಡು ತಿಂಗಳಲ್ಲಿ ಇನ್ನೂ ಒಂದು ಐವತ್ತು ತಗೊಂಡು ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಸಣ್ಣ ರೈತರಿಗೆ ನೀರಾವರಿ ವ್ಯವಸ್ಥೆನ ಒದಗಿಸೋದಕ್ಕೆ ಅವಕಾಶ. ನಮ್ಮಲ್ಲಿ ಏನು ಹೇಮಾವತಿ ಕಾವೇರಿ, ಹೇಮಾವತಿ ಒಂದ್ ಕಡೆ ಇರಿಗೇಷನ್ ಬರ್ತಾ ಇದೆ, ಒಂದ್ ಕಡೆ ಹಾರಂಗಿ ನೀರಾವರಿ ಇದ್ರೂನು ಕಾವೇರಿ ನದಿನೂ ಹರಿದ್ರು ಎಷ್ಟೋ ಕಡೆಯಲ್ಲಿ ನಮ್ಮ ರೈತರಿಗೆ ನೀರಿನ ಸಮಸ್ಯೆ ಇದೆ, ಅಂದ್ರೆ ಭೂಮಿಗೆ ನೀರಿನ ಸಮಸ್ಯೆ ಇದೆ. ಇದು ಹೆಚ್ಚಿನ ಸಂಖ್ಯೆಯಲ್ಲಿ ಬಡವರಿಗೆ ಪಾಪದವರಿಗೆ ಅನುಕೂಲ ಆಗುತ್ತೆ ಅಂತ ನನ್ನ ಅಭಿಪ್ರಾಯ. ನನಗೆ ಇವತ್ತು ಏನು ಸರ್ಟಿಫಿಕೇಶನ್ ಕೊಡ್ತೀವಿ, ಎಷ್ಟು ದಿವಸದೊಳಗೆ ಐವತ್ತು ಜನದ್ದು ಸಂಪೂರ್ಣ ಕೆಲಸ ಮಾಡ್ತೀರಾ? ಒಂದ್ ತಿಂಗಳ ಒಳಗೆ ಎಲ್ಲಾ ಕೆಲಸ ಸ್ಟಾರ್ಟ್ ಟು ಫಿನಿಶ್ಗೆ ನೀವು ಜವಾಬ್ದಾರಿ ತಗೊಂಡು ಮಾಡಬೇಕು. ಫಲಾನುಭವಿ ಪಟ್ಟಿ ನಮ್ಮ ಆಫೀಸಲ್ಲೂ ಇರ್ತದೆ, ಅದು ಚೆಕ್ ಮಾಡೋದಕ್ಕೆ ನಾವೆಲ್ಲರೂ ಜವಾಬ್ದಾರಿ ತಗೋತೀವಿ. ಯಾರಿಗೂ ಮೋಸ ಮಾಡಬೇಡಿ. ಎಷ್ಟು ಆಳ ಒಂದು ಬೋರ್ವೆಲ್ಗೆ? ಮೊದಲೇ ಸಲಿ ಐವತ್ತು ಕೊಟ್ಟವ್ರೆ, ಆಮೇಲೆ ಇನ್ನೂ ಐವತ್ತು ಕೇಳಿದ್ವಿ, ಬರಂತ ತಿಂಗಳಲ್ಲಿ ಇನ್ನೂ ಐವತ್ತು ಬೋರ್ವೆಲ್ ಕೊಡ್ತೀನಿ ಅಂತ ಹೇಳೋರೆ. ಮತ್ತ ಇಲ್ಲಿ ಎಲಿಜಿಬಿಲಿಟಿ ಇರೋದು ದೊಡ್ಡ ಪ್ರಶ್ನೆ. ಅದಕ್ಕೆ ಮಿನಿಮಮ್ ಅರ್ಧ ಎಕರೆ ಪಾಣಿ ಅವ್ರ ಹೆಸರಲ್ಲಿ ಇರಬೇಕು, ಅವಾಗಲೇ ಎಲಿಜಿಬಿಲಿಟಿ ಬರುತ್ತದೆ. ಅದ್ರ ಜೊತೆಲೂ ಬೇರೆ ನೀರಾವರಿಯಿಂದ ಏನಾದ್ರೂ ಒಂದು ಗಂಗಾ ಕಲ್ಯಾಣ ಸವಲತ್ತು ತಗೊಂಡಿರ್ಬಾರ್ದು, ಅವ್ರಿಗೆ ಸೌಲಭ್ಯ ಬರಂತ ಒಂದು ಅವಕಾಶ. ವಿಶೇಷವಾಗಿ ನಮ್ಮಲ್ಲಿ ಏನು ಐವತ್ತು ಜನ ಏನು ಪಟ್ಟಿ ಮಾಡ್ಕೊಂಡಿದ್ದೀವಿ, ಇದು ಫಲಾನುಭವಿಗಳಿಗೆ ನಾನು ನಿಮ್ಗೆ ಒಂದು ಮನವಿ ಮಾಡ್ಕೋತೀವಿ ಅಂತಂದ್ರೆ, ಈ ಬೇಸಿಗೆ ಒಳಗೆ ಬೋರ್ವೆಲ್ನ ಆದಷ್ಟು ಬೇಗ ಒಡ್ಸ್ಕೊಳ್ಳಿ. ಯಾಕೆ ಅಂತಂದ್ರೆ ಫೇಲಿಯರ್ ಆಗಕ್ ಚಾನ್ಸ್ ಇದೆ. ಫೇಲಿಯರ್ ಆದ್ರೂ ಇನ್ನೊಂದ್ಸರಿ ಬೋರ್ವೆಲ್ ಕೊಡ್ಸೋಕೆ ಅವಕಾಶ ಇದೆ, ಕರೆಕ್ಟ್ ಅಲ್ವಾ? ಅದಕ್ಕೋಸ್ಕರ ಏನಾದ್ರೆ ನೀರ್ ಕಡಿಮೆ ಆದ್ರೆ, ಏನಾದ್ರೆ ನೀರ್ ಬರ್ಲಿಲ್ಲ ಅಂತಂದ್ರೆ ಇನ್ನೊಂದು ಬೋರ್ವೆಲ್ ಕೊರ್ಸಕ್ಕೆ ಒಂದು ಅವಕಾಶ ಇರ್ತದೆ. ಎಲೆಕ್ಟ್ರಿಫಿಕೇಶನ್ ನಮ್ಮಲ್ಲಿ ಕುಡಿಯೋ ನೀರಿಗೆ ಸಪ್ಲೈ, ಕುಮಾರಸ್ವಾಮಿ ನಾನು ಯಾಕೆ ಹೇಳ್ತೀನಿ ಕೇಳಿ, ಇಲ್ಲಿ ಕುಡಿಯೋ ನೀರಿಗೆ ಬೋರ್ವೆಲ್ ಹೊಡಿತೀವಿ ಗ್ರಾಮದೊಳಗಳಿಗೆ. ನಮ್ಮ ಕುಡಿಯೋ ನೀರು ಹೊಡೆದಂತ ಸಂದರ್ಭದಲ್ಲಿ.
ಕಾರ್ಯಕ್ರಮದಲ್ಲಿ ಗ್ಯಾರಂಟಿ ಯೋಜನೆಯ ತಾಲೂಕು ಅಧ್ಯಕ್ಷರಾದ ಕಾಂತರಾಜ್, ಬಿಬಿ ಸತೀಶ್, ಅಕ್ರಮ ಸಕ್ರಮ ಸಮಿತಿಯ ಜೆಎಲ್ ಜನಾರ್ದನ್, ಹಣಕೋಡು ಸತೀಶ್, ಯೂತ್ ಕಾಂಗ್ರೆಸ್ ಅಧ್ಯಕ್ಷ ಡಿಯು ಕಿರಣ್ ಪಾಲ್ಗೊಂಡಿದ್ದರು.